Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ನೀವು ಅನ್ಕೊಂಡಿದ್ದ ಕೆಲಸ ಇನ್ನೂ ಆಗ್ತಾ ಇಲ್ಲ. ಇದು ಏನು ವಿಡಿಯೋ ಅಂದರೆ, ನಿಮಗೆ ತುಂಬ ದಿವಸದಿಂದ ನೀವು ಒಂದು ಕೆಲಸಕ್ಕೋಸ್ಕರ ಟ್ರೈ ಮಾಡ್ತಿರ್ತೀರಾ, ಕೆಲಸ ಸಿಗ್ತಿರೋದಿಲ್ಲ, ಒಂದು ಮದುವೆ ಆಗ್ತಾ ಇರೋದಿಲ್ಲ, ಒಂದು ಮನೆ ಕಟ್ಟಬೇಕಂತ ಅನ್ಕೊಂಡಿರ್ತೀರಾ, ಅದು ಆಗ್ತಾನೆ ಇರೋದಿಲ್ಲ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಇದಕ್ಕೇನು ಕಾರಣ ಅಂದರೆ ನಿಮ್ಮ ಜಾತಕ, ನಿಮ್ಮ ದಶಾಭುಕ್ತಿ. ಸೊ ಯೂಟ್ಯೂಬಲ್ಲಿ ತುಂಬ ಜ್ಯೋತಿಷರು ತುಂಬ ವೀಡಿಯೋಸ್ ಹೇಳ್ತಿರ್ತಾರೆ, ದಿನ ಭವಿಷ್ಯ, ವಾರ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ, ಈ ವರ್ಷ ನಿಮ್ಮ ರಾಶಿಗೆ ಆಗಿರುತ್ತೆ ಈಗಿರುತ್ತೆ ಅಂತ ಏನೋ ಹೇಳ್ತಾರೆ. ಬಟ್ ಅವೆಲ್ಲ ವರ್ಕ್ ಆಗೋದಿಲ್ಲ. ಗೋಚರ ಫಲ ಇಪ್ಪತ್ತು ಪರ್ಸೆಂಟು, ದಶಾಭುಕ್ತಿ ಅಂತ ಇರುತ್ತೆ ನಿಮ್ಮ ಜಾತಕ, ನಿಮ್ಮ ಹಣೆ ಬರ, ಅದು ಎಂಬತ್ತು ಪರ್ಸೆಂಟ್ ಫಲ ತಂದ್ಕೊಡುತ್ತೆ. ಇವಾಗ ನಾನು ಯಂತ್ರ Thaitha ಬಗ್ಗೆ ಹೇಳ್ತಾ ಇದೀನಿ. ಸೊ ನಾವು ಯಂತ್ರ Thaitha ಕೊಡ್ತಾ ಇದೀವಿ, Durgadevi yantra Thaitha ಇದು. ಇದು ಏನ್ ವರ್ಕ್ ಆಗುತ್ತೆ ಅಂದ್ರೆ, ಸೊ ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ, ಈ ಯಂತ್ರ ಹಾಕೊಳ್ಳೋದ್ರಿಂದ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂದ್ರೆ ಖಂಡಿತ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಕೇಳ್ಬೋದು, ಇದನ್ನ ನಂಬೇಕಾ ಬಿಡ್ಬೇಕಾ ಅಂತ. ನಿಮ್ಗೆ ನಂಬಿಕೆ ಬರ್ಬೇಕಂದ್ರೆ, ನನ್ನ ಮೇಲೆ ಈ ಯಂತ್ರ ಮೇಲೆ ನಂಬಿಕೆ ಬರ್ಬೇಕಂದ್ರೆ, ನೀವು ಇದೇ ಚಾನಲ್ನ ಈ ವಿಡಿಯೋ ಸ್ಟಾಪ್ ಮಾಡಿಬಿಟ್ಟು ನಮ್ಮ ಚಾನಲಲ್ಲಿ ಕಮ್ಯುನಿಟಿ ಪೋಸ್ಟ್ ಅಂತ ಇರುತ್ತೆ, ಅಲ್ಲೋಗಿ ಚೆಕ್ ಮಾಡಿ. ನಮ್ಮ ಹತ್ರ ಭವಿಷ್ಯ ತಿಳ್ಕೊಂಡವ್ರಿಗೆ ಮತ್ತೆ ಈ ಯಂತ್ರ Thaitha ತಕೊಂಡವ್ರಿಗೆ ಅವ್ರ ಲೈಫಲ್ಲಿ ಏನೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅವರೇ ಒಂದು ಫೀಡ್ಬ್ಯಾಕ್ ಕಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಚಾನಲು ಕಮ್ಯುನಿಟಿ ಪೋಸ್ಟ್ ಹೋಗಿ ಚೆಕ್ ಮಾಡಿ, ಚೆಕ್ ಮಾಡ್ಬಿಟ್ಟು ಬಂದು ಮತ್ತೆ ಈ ವಿಡಿಯೋ ನೋಡಿ. ಸೊ ಈ ಯಂತ್ರ Thaitha ಹಾಕೊಳ್ಳೋದ್ರಿಂದ ಫಸ್ಟ್ ಆಫ್ ಆಲ್ ಇದು ಏನು ವರ್ಕ್ ಆಗುತ್ತೆ ಅಂದ್ರೆ, ಫಸ್ಟ್ ಆಫ್ ಆಲ್ ಇದು ಎಲ್ಲ ವಿಚಾರಕ್ಕೂ ವರ್ಕ್ ಆಗುತ್ತೆ. ನಿಮಗೆ ಪರ್ಟಿಕ್ಯುಲರ್ ನಿಮ್ಗೆ ಏನ್ ಸಮಸ್ಯೆ ಇದೆಯೋ ಅಂತ ನಮಗೆ ಕಾಲ್ ಮಾಡಿ, ನೀವು ಕಾಲ್ ಮಾಡಿ ನನಗೆ ಇಂಥ ಸಮಸ್ಯೆ ಇದೆ ಅಂತ ನೀವು ಕೇಳಬೇಕಾಗುತ್ತೆ. ಅದು ನಿಮಗೆ ಸಮಸ್ಯೆ ಯಾವುದೇ ಇರ್ಬೋದು, ನಿಮಗೆ ಮಗು ಆಗ್ತಿಲ್ವಾ, ಕೆಲಸ ಸಿಗ್ತಿಲ್ವಾ, ಕೋರ್ಟ್ ಕೇಸ್ ಸಾಲ್ವ್ ಆಗ್ತಿಲ್ಲ, ಇಲ್ಲ ಏನಾದ್ರು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಇಲ್ಲ ಸಿನಿಮಾ ಸ್ಟಾಕ್ ಮಾಡ್ಬೇಕು ಸ್ಟಾಕ್ ಮಾರ್ಕೆಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಮದುವೆಗೋಸ್ಕರ ಟ್ರೈ ಮಾಡ್ತಾ ಇದ್ದೀರಾ, ಲವ್ ಮ್ಯಾರೇಜ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಕೋರ್ಟ್ ಕೇಸಲ್ಲಿ ಕ್ಲಿಯರ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಯಾವುದೇ ವಿಚಾರಕ್ಕಾದ್ರೂ ನೀವು ನನಗೆ ಕಾಲ್ ಮಾಡಿ ಈ ವಿಚಾರಕ್ಕೆ ಯಂತ್ರ Thaitha ಬೇಕಂದ್ರೆ ಈ ಯಂತ್ರ Thaitha ನಾವು ಮಾಡ್ತೀವಿ. ಅದು ಯಾವ ರೀತಿ ಮಾಡ್ತೀವಿ ಅಂದ್ರೆ, ಬ್ರಹ್ಮ ಮುಹೂರ್ತ ಟೈಮಲ್ಲಿ ನಿಮ್ಮ ಹೆಸರು ನಿಮ್ಮ ಹೆಸರು ಮೇಲೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಸುಮಾರು ನೂರ ಐವತ್ತು ಒಣಮೂಲಿಕೆಯಿಂದ ತಯಾರಾಗಿರೋ ಆ ಪೌಡರಿಂದ ನಿಮ್ಮ ಹೆಸರಲ್ಲಿ ಪ್ರಾಣ ಪ್ರತಿ ಪ್ರತಿಷ್ಠಾಪನೆ ಮಾಡಿ ಇದಕ್ಕೆ ಆಕ್ಟಿವೇಶನ್ ಮಾಡ್ತೀವಿ. ಈ ಪ್ರಾಣ ಪ್ರತಿಷ್ಠಾಪನೆ ಆಕ್ಟಿವೇಶನ್ ಏನಂದ್ರೆ, ನಿಮ್ಮ ಮೊಬೈಲ್ಗೆ ಬ್ಯಾಲೆನ್ಸ್ ಖಾಲಿ ಆಗ್ಬಿಟ್ಟು ನಿಮಗೆ ಸಪೋಸ್ ನಿಮ್ಮ ಮೊಬೈಲಲ್ಲಿ ರೀಚಾರ್ಜ್ ಇದ್ರೆ ತಾನೇ ನೀವು ಯಾರಿಗಾದ್ರೂ ಫೋನ್ ಮಾಡಿ ಕಾಲ್ ಮಾಡಿ ಮಾತಾಡೋಕ್ಕಾಗೋದು. ಅದೇ ರೀತಿನೇ ನಿಮ್ಮ ಹೆಸರಲ್ಲಿ ನೀವು ಅನ್ಕೊಂಡಿದ್ದ ಕೆಲಸ ಆಗ್ಬೇಕಂದ್ರೆ ನಿಮ್ಗೆ ಅದು ಒಂದು ಪವರ್ ಬೇಕಾಗುತ್ತಲ್ವಾ, ಒಂದು ಶಕ್ತಿ ಬೇಕಾಗುತ್ತಲ್ವ, ಅದು ಬಂದು ಈ ಪವರ್ ಶಕ್ತಿ ಅಂತ ಇಟ್ಕೊಳ್ಳಿ. ಇದ್ರಿಗೆ ನಿಮಗೆ ಫೋನ್ಗೆ ರೀಚಾರ್ಜ್ ಆಗದೆ ಯಾವ ರೀತಿ ಕಾಲ್ ಮಾತಾಡೋಕ್ಕಾಗುತ್ತೋ ಅದೇ ರೀತಿ ಈ ಯಂತ್ರ ತಾಯಿತಕ್ಕೆ ನಿಮ್ಮ ಹೆಸರಲ್ಲಿ ಆಕ್ಟಿವೇಶನ್ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಬ್ರಹ್ಮಮುಹೂರ್ತ ಟೈಮಲ್ಲಿ ಇದನ್ನ ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇದು ಎಷ್ಟಾಗುತ್ತೆ ಈ ಯಂತ್ರ Thaitha ಅಂದ್ರೆ ಸಾವಿರದ ನಾನೂರು ರೂಪಾಯಿ ಆಗುತ್ತೆ.
ಈ ಯಂತ್ರ Thaitha ಬಂದು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇದು ನಿಮ್ಮ ಹೆಸರು, ನಿಮಗೆ ಯಾವ ವಿಚಾರದಲ್ಲಿ ಯಂತ್ರ Thaitha ಬೇಕಂತ ಕಾಲ್ ಮಾಡಿ, ನಿಮ್ಮ ಅಡ್ರೆಸ್ಸು, ನಿಮ್ಮ ಊರು, ಯಾವ ಜಿಲ್ಲೆ, ಯಾವ ಡಿಸ್ಟಿಕ್ಕು, ಪಿನ್ ಕೋಡ್ ಸಮೇತ ನನಗೆ ಅಡ್ರೆಸ್ ಕಳಿಸ್ಕೊಟ್ಟೆ ನಿಮ್ಮ ಹೆಸರಲ್ಲಿ ಈ ಯಂತ್ರ Thaitha ಮಾಡಿ ಸ್ಪೀಡ್ ಪೋಸ್ಟ್, ಗೌರ್ಮೆಂಟು ಗೌರ್ಮೆಂಟ್ ಆಫೀಸಲ್ಲಿ ಇರುತ್ತೆ ಸ್ಪೀಡ್ ಪೋಸ್ಟು, ಪೋಸ್ಟ್ ಆಫೀಸ್ ಮುಖಾಂತರ ನಿಮಗೆ ಈ ಯಂತ್ರ Thaitha ಬಂದು ಸೇರುತ್ತೆ. ಇದು ನೀವು ಆರ್ಡರ್ ಮಾಡ್ಕೊಂಡೆ ಎಷ್ಟು ದಿವಸದಲ್ಲಿ ನಿಮ್ಮ ಮನೆಗೆ ಬರುತ್ತಂದ್ರೆ, ಇವತ್ತು ನೀವು ಕಾಲ್ ಮಾಡಿ ಆರ್ಡರ್ ಮಾಡಿದೆ ನಿಮಗೆ ನಿಮ್ಮ ಹೆಸರಲ್ಲಿ Thaitha ಯಂತ್ರ ಮಾಡಿ, ಪೂಜೆ ಮಾಡಿ, ಹೋಮ ಮಾಡಿ, ಪೋಸ್ಟ್ ಆಫೀಸ್ ಹೋಗಿ ಕಳಿಸಿ ಅಲ್ಲಿಂದ ನಿಮ್ಮ ಮನೆಗೆ ಐದು ದಿವಸ ಇಲ್ಲ ಏಳು ದಿವಸ, ಫೈವ್ ಟು ಸೆವೆನ್ ಡೇಸಲ್ಲಿ ಬರುತ್ತೆ. ಸುಮಾರು ಒನ್ ಒನ್ ವೀಕ್ ಅಂತ ಇಟ್ಕೊಳ್ಳಿ. ನೀವು ಆರ್ಡರ್ ಮಾಡದೆ ನಿಮ್ಮ ಮನೆಗೆ ಬಂದು ಸೇರೋದಕ್ಕೆ ಒಂದು ವಾರ ಆಗುತ್ತೆ. ಏಳು ದಿವಸ, ಒಂದು ವಾರದಲ್ಲಿ ಈ ಯಂತ್ರ Thaitha ನಿಮ್ಮ ಮನೆಗೆ ಬಂದು ಸೇರುತ್ತೆ. ಇದೇ ಅಲ್ಲ, ಸೊ ಸಪೋಸ್ ನಿಮ್ಮ ಹತ್ರ ಜಾತಕ ಇದ್ರೆ ನಿಮ್ ಜಾತಕ ನೋಡ್ಬಿಟ್ಟು ಯಂತ್ರ Thaitha ಮಾಡ್ಕೊಡ್ತೀವಿ. ಸಪೋಸ್ ನಿಮ್ಮ ಹತ್ರ ಜಾತಕನೇ ಇಲ್ಲ, ಆಯ್ತಾ, ನಿಮ್ಮ ಹತ್ರ ಜಾತಕನೇ ಇಲ್ಲ, ಈ ಯಂತ್ರ ನೀವು ಕೊಡ್ತೀವ ಅಂದ್ರೆ ಖಂಡಿತ ಕೊಡ್ತೀವಿ. ಫಸ್ಟ್ ಆಫ್ ಆಲ್ ನಿಮಗೆ ಒಂದು ಪ್ರಶ್ನಾಶಾಸ್ತ್ರ ಹಾಕಿ ನೋಡ್ತೀವಿ. ನಿಮಗೆ ಏನು ಸಮಸ್ಯೆ ಇದೆಯೋ ಆ ಪ್ರಶ್ನಾಶಾಸ್ತ್ರ ಹಾಕ್ತೀವಿ. ಆ ಪ್ರಶ್ನಾಶಾಸ್ತ್ರ ಪ್ರಕಾರ ಗ್ರಹಗಳು ನಿಮಗೆ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅಂತ ನೋಡ್ಕೊಂಡು ಆ ಗ್ರಹಗಳಿಗೆ ಬೇಸ್ ಮಾಡಿ ನಿಮ್ಮ ಸಮಸ್ಯೆಗೆ ಬೇಸ್ ಮಾಡಿ ಯಂತ್ರ Thaitha ಮಾಡಿ ಕೊಡ್ತೀವಿ. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ನಾನು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ದೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you, thank you so much.